Bigg Boss Kannada Bigg Boss ಅಭಿಮಾನಿಗಳಿಗೆ ಬ್ಯಾಡ್ ನ್ಯೂಸ್. ಇದು ನಿಜವಾದ್ರೆ ಎಲ್ಲರಿಗೂ ಬೇಜಾರಾಗತ್ತೆ. ಕಿಚ್ಚ ಇಲ್ಲದಿದ್ರೆ ಬಿಗ್ ಬಾಸ್ ಇಲ್ಲ ಅನ್ನೋ ಮಟ್ಟಿಗೆ ಎಲ್ಲರಿಗೂ ಅನ್ನಿಸಿದೆ. ಬಿಗ್ ಬಾಸ್ ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದ್ರೆ ಕಿಚ್ಚ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದೇ ಇಲ್ಲ ಎನ್ನುವ ಅಭಿಮಾನಿಗಳು ತುಂಬಾ ಮಂದಿ ಇದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತು ಕೂಡ ಮುಗಿದಿದೆ. Karthik Mahesh Bigg Boss season ಹತ್ತು ಕಪ್ ಗೆದ್ದಿದ್ದಾರೆ. ಫಸ್ಟ್ ರನ್ನರ್ ಅಪ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಅದ್ಧೂರಿಯಾಗಿ ಈ ಫಿನಾಲೆ ಕಾರ್ಯಕ್ರಮ ನಡೆದಿದೆ. ಸತತ ಹತ್ತನೇ ಬಾರಿಗೆ ಕಿಚ್ಚ ಸುದೀಪ್ ಅವರೇ ಈ ಬಿಗ್ ಬಾಸ್ ಶೋ ಹೋಸ್ಟ್ ಮಾಡಿದ್ದರು. ಇದೊಂದು ದಾಖಲೆ ಅಂದ್ರೇನೆ ತಪ್ಪಾಗಲಾರದು. ಬೇರೆ ಭಾಷೆಗಳಲ್ಲಿ ನಡೆದ ಬಿಗ್ ಬಾಸ್ ರಿಯಾಲಿಟಿ ಶೋಗಳಿಗೆ ಅನೇಕ ಬಾರಿ ಹೋಸ್ಟ್ ಚೇಂಜ್ ಆಗಿದ್ದಾರೆ. ಆದರೆ ಕನ್ನಡದಲ್ಲಿ ಒನ್ ಅಂಡ್ ಓನ್ಲಿ ಕಿಚ್ಚ ಸುದೀಪ್ ಅವರೇ ಹತ್ತು ಸೀಸನ್ಗೂ ಹೋಸ್ಟ್ ಆಗಿದ್ದಾರೆ. ನಿನ್ನೆ ಕಾರ್ಯಕ್ರಮದಲ್ಲಿ ಕಿಚ್ಚನಿಗೆ ಬಿಗ್ ಬಾಸ್ ವಿಶೇಷ ಗೌರವ ಕೂಡ ಸಲ್ಲಿಸಿದ್ರು. ಕಿಚ್ಚ ಇಲ್ಲದಿದ್ರೆ ಬಿಗ್ ಬಾಸ್ ಇಲ್ಲ ಅನ್ನೋ ಮಟ್ಟಿಗೆ ಎಲ್ಲರಿಗೂ ಅನ್ನಿಸಿದೆ. ಬಿಗ್ ಬಾಸ್ ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದ್ರೆ ಕಿಚ್ಚ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದೇ ಇಲ್ಲ ಎನ್ನುವ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ. ಇದೀಗ ಕನ್ನಡ ಬಿಗ್ ಬಾಸ್ ಅಭಿಮಾನಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಇದೆ. ಅದೇನಪ್ಪಾ ಅಂದ್ರೆ ಕಿಚ್ಚ ಸುದೀಪ್ ಇನ್ ಮುಂದಿನ ಸೀಸನ್ಗಳಲ್ಲಿ ಹೋಸ್ಟ್ ಆಗಿರುವುದಿಲ್ಲ ಎನ್ನುವ ಸುದ್ದಿ ಹರಡುತ್ತಿದೆ. ಹತ್ತು ಸೀಸನ್ ನಡೆಸಿಕೊಟ್ಟಿರೋ ಕಿಚ್ಚ ಮುಂದಿನ ಸೀಸನ್ಗಳಲ್ಲಿ ಹೋಸ್ಟ್ ಆಗಿರೋದಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಯಾಗುತ್ತಿದೆ. ಇದು ನಿಜವಾದ್ರೆ ಖಂಡಿತ ಎಲ್ಲರಿಗೂ ಬೇಜಾರವಾಗುತ್ತೆ. ಕಿಚ್ಚನಿಲ್ಲದೆ ಬಿಗ್ ಬಾಸ್ ಶೋ ಊಟ ಕೂಡ ಮಾಡೋಕ್ಕಾಗಲ್ಲ ಅಂತ ಅಭಿಮಾನಿಗಳು ಹೇಳುತ್ತಿದ್ದಾರೆ.